Online MBA direct selling network ಮಾರ್ಕೆಟಿಂಗ್ನಲ್ಲಿ, okay, ಶೂಲಿನಿ.online ಅನ್ನೋದು ಅಂದರೆ ಶೂಲಿನಿ ಯೂನಿವರ್ಸಿಟಿ, ಇದು ಹಿಮಾಚಲ ಪ್ರದೇಶದಲ್ಲಿದೆ. ಅಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗಿಗೆ ಒಂದು ಕೋರ್ಸನ್ನು ಬಿಟ್ಟಿದ್ದಾರೆ. ನಾನು ಅಲ್ಲಿ PG diploma ಮಾಡಿದ್ದೀನಿ, ಅದು ರೆಗ್ಯುಲರ್ ಇತ್ತು ಒಂದು ವರ್ಷ. ಈಗ MBA ಕೂಡ ಮಾಡ್ತಾಯಿದ್ದೀನಿ. ಸೊ ಇದು ನನ್ನ ಡ್ಯಾಶ್ ಬೋರ್ಡು. ಇಲ್ಲಿ ನನ್ನ ಫೋಟೋ ಕಾಣಿಸ್ತಾ ಇದೆ ನಿಮಗೆ. ಸೊ ನನ್ನ ಇಮೇಲ್ ID, okay, ನನ್ನ ಪ್ರೊಫೈಲು ಎಲ್ಲ ಕಾಣಿಸ್ತಾ ಇದೆ, ID number. Okay, so ಈ ರೀತಿ ಒಂದು ಅಕೌಂಟ್ ಕೊಟ್ಟಿರ್ತಾರೆ ಯಾರೆಲ್ಲ ನಾವು ಸ್ಟೂಡೆಂಟ್ಸ್ ಇದ್ದೀವಿ, MBA ತೊಗೊಂಡಿದ್ದೀವಿ ಅವರಿಗೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಅಗ್ರಿಕಲ್ಚರ್ ಬೇಸ್ ಒಂದು ಸಬ್ಜೆಕ್ಟ್ ಕೂಡ ತೊಗೊಂಡಿದ್ದೀನಿ MBAದಲ್ಲಿ. ಸೊ ಕ್ರಿಟಿಕಲ್ ಥಿಂಕಿಂಗ್ಸ್ ಇವೆಲ್ಲ ಇದೆ, ಸೇಲ್ಸು, ಓಕೆ, ಡೈರೆಕ್ಟ್ ಸೆಲ್ಲಿಂಗ್ ಇದು ಸಬ್ಜೆಕ್ಟ್ಸು. ಇದರ ನೋಟ್ಸು, ಕ್ವಿಜ್ ಎಲ್ಲ ಇಲ್ಲಿರುತ್ತೆ, ಈ ರೀತಿ ಓದ್ಕೋಬೇಕು. ಸೊ ಇದೆಲ್ಲ ಕ್ಯಾಲೆಂಡರ್ ಇದೆಲ್ಲ ಇರುತ್ತೆ. ಇದು ಮೈ ಶೂಲಿನಿ ಅಂತ ನಾವು ಹೊಡೆದ್ರೆ ಇಲ್ಲಿ ನಾವು ಎಕ್ಸಾಮ್ ಕೂಡ ತೊಗೋಬೋದು ಆನ್ಲೈನಲ್ಲಿ. ನಿಮಗೊಂದು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ. ಓಕೆ, ಇದು ನಮ್ಮ ಎಕ್ಸಾಮ್ಸ್ ಕ್ರೈಟೀರಿಯಾ ಈ ರೀತಿ ಇರುತ್ತೆ. ಓಕೆ, ಇಷ್ಟು ಎಕ್ಸಾಮ್ಸ್ ನಾನು ಮಾಡಿದೆ. Tools and techniques of success direct sellers ಇವತ್ತಿದ್ದಿದ್ದು ಈಗ ಮುಗಿಸಿದೆ ಇದು. ಇಲ್ಲಿ ಟೇಕ್ ಎಕ್ಸಾಮ್ ಅಂತ ಇರುತ್ತಲ್ಲ, ಅದು ಎಕ್ಸಾಮ್ ತೊಗೊಂಡು ಬರೆಯೋದು. ನಾಳೆ ಈ ಎಕ್ಸಾಮ್ ಇದೆ, ಕ್ರಿಟಿಕಲ್ ಸಕ್ಸಸ್ ಫ್ಯಾಕ್ಟರ್ ಅನ್ನೋದು. ಇನ್ನು ಸ್ವಲ್ಪ ನಿಮಗೆ ಡೀಪಾಗಿ ತೋರಿಸ್ತೀನಿ. ಇದು ನಮ್ಮ ಸ್ಟೂಡೆಂಟ್ ಡ್ಯಾಶ್ ಬೋರ್ಡ್. ಇಲ್ಲಿ ಮೈ ಕೋರ್ಸಸ್ ಅಂದರೆ ನಾನು ಯಾವ ಕೋರ್ಸಸ್ಸನ್ನು ತೊಗೊಂಡಿದ್ದೀನಿ, ಏನೇನಿದೆ ಅಂತಂದೇಳಿ ಕಂಪ್ಲೀಟ್ ಮಾಹಿತಿ ಇಲ್ಲಿರುತ್ತೆ. ಅದೇ ರೀತಿ ಮತ್ತೆ ನಾವು ಬ್ಯಾಕ್ ಹೋದರೆ time table, okay, exam time table ಇರುತ್ತೆ. ಸ್ಟೂಡೆಂಟ್ ಸಪೋರ್ಟ್, ನಮಗೇನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಬೋದು. ಓಕೆ, ಲೆಕ್ಚರ್ ವಿಡಿಯೋಸ್, ಇಲ್ಲೇನು ಲೆಕ್ಚರ್ ಮಾಡಿರ್ತಾರೆ, ಇದ್ರದ್ದೆಲ್ಲ ಫ್ಯೂಚರ್ ವಿಡಿಯೋಸ್ ಈ ರೀತಿ ಇರುತ್ತೆ. ಓಕೆ, ಸೊ ಇದೆಲ್ಲ ನಾವು ಕ್ಲಾಸಸ್ ಅಟೆಂಡ್ ಆಗಿರೋದು. ಲೆಕ್ಚರ್ ವಿಡಿಯೋಸ್ ಈ ರೀತಿ ಬಂದು ಆನ್ಲೈನ್ ಕ್ಲಾಸಸ್ ಇರುತ್ತೆ, ಲೆಕ್ಚರಿಂಗ್ ಇರುತ್ತೆ, ಎಲ್ಲ ಇಲ್ಲಿ ಸ್ಟೋರ್ ಇರುತ್ತೆ. ನಮಗೆ ಅನುಕೂಲ ಆದಾಗ ನಾವು ಇದನ್ನು ಓದ್ಕೋಬೋದು. ಓವರಾಲ್ ಪ್ರೋಗ್ರಾಮು, ಫೀಸು, ಓಕೆ, ಇದೆಲ್ಲ ಫೀಸ್ ಸ್ಟ್ರಕ್ಚರ್ ಹೇಗೆ ಹೇಗಿದೆ ಅಂತಂದೇಳಿ. ಆಮೇಲೆ ಮೈ ID card, ಇದು ನನ್ನ ID card. ಇದು MBA in network marketing printout ಕೂಡ ತೊಗೋಬೋದು. ಓಕೆ, ಆಮೇಲೆ ಶೂಲಿನಿ ಇಂಪ್ಯಾಕ್ಟ್ಸು, ರೇಡಿಯೋ ರಿಸಲ್ಟ್ಸ್. ಓಕೆ, ನನ್ನ ಯಾವ್ಯಾವ ಸೆಮಿಸ್ಟರ್ ರಿಸಲ್ಟ್ ಇಲ್ಲಿ ನೋಡಿ, ನನ್ನ ರಿಸಲ್ಟ್ ಹೆಂಗಿದೆ. ಇದು ನನ್ನ ರಿಸಲ್ಟ್ ಶೀಟು, ಇಲ್ಲಿ ನೋಡ್ತಾ ಇದ್ದೀರಲ್ಲ. ಸೊ ನನ್ನ ತಂದೆ ಹೆಸರು, ನನ್ನ ಹೆಸರು, ಓಕೆ, ಕೋರ್ಸು ಎಲ್ಲ BB+ ಕೂಡ ಬಂದಿದೆ ಕೆಲವೊಂದು. ನಾನು ಟೋಟಲ್ 6 ಪಾಯಿಂಟ್ ಇದು ಮಾಡಿದ್ದೀನಿ ಫಸ್ಟ್ ಸೆಮಿಸ್ಟರಲ್ಲಿ. ಸೊ ಇದು ಸೆಕೆಂಡ್ ಸೆಮಿಸ್ಟರ್. ಸೊ ಸೆಕೆಂಡ್ ಸೆಮಿಸ್ಟರಲ್ಲಿ 8.26 ಅಗ್ರಿಗೇಟ್ ಮಾಡಿದ್ದೀನಿ, ಅಂದರೆ 80% ನನ್ನ ಲೆಕ್ಕ ಇದು. ಓಕೆ, ಈಗ ಥರ್ಡ್ ಸೆಮಿಸ್ಟರ್ ನಾವು ನೋಡಿದ್ರೆ ಓಕೆ, ಥರ್ಡ್ ಸೆಮಿಸ್ಟರ್ ಇದಾಗಿದೆ. ಸೆಕೆಂಡ್ ಸೆಮಿಸ್ಟರ್ ನೋಡಿದ್ರೆ 8% ಅಂದರೆ 80 ಅಗ್ರಿಗೇಟ್ ಮಾಡಿದ್ದೀನಿ ಅಂತ. ಸೊ ಈಗ 3 ಸೆಮಿಸ್ಟರ್ ಆಗಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, first semester, second semester, third semester. ಇವತ್ತು ಅಂದರೆ ಜುಲೈ 2025 15ನೇ ತಾರೀಕು, 16ನೇ ತಾರೀಕು ಇವತ್ತು ನಾನು ಸೆಪ್ಟೆಂಬರ್ ಇದು ಸಾರಿ ಸೆಮಿಸ್ಟರ್ ಫೋರ್ತ್ ಸೆಮಿಸ್ಟರ್ ಎಕ್ಸಾಮ್ ಬರೀತಾ ಇದ್ದೀನಿ. ಓಕೆ, ಸೊ ಇದು ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ, ಯಾಕಂದರೆ ಭಾಳ ಜನ ಹೇಳ್ತಿರ್ತಾರಲ್ಲ ನೆಟ್ವರ್ಕ್ ಮಾರ್ಕೆಟಿಂಗ್ ಸರಿ ಇಲ್ಲ, ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ಏನು ಡೆವಲಪ್ ಆಗಿದೆ ಅಂತ. ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ಶೂಲಿನಿ ಯೂನಿವರ್ಸಿಟಿ ಹಿಮಾಚಲ ಪ್ರದೇಶದಲ್ಲಿ ಕೋರ್ಸೇ ಸ್ಟಾರ್ಟ್ ಆಗಿದೆ. ಸೊ ನಾನು ಶರತ್, ನಿಮ್ಮ ಪ್ರೀತಿಯ ಶರತ್, ಇದನ್ನು ತೊಗೊಂಡಿದ್ದೀನಿ, MLM ಶರತ್ತೇ ತೊಗೊಂಡಿದ್ದೀನಿ. ಸೊ ಪ್ರತಿಯೊಂದು ಕೋರ್ಸಸ್ ಇದೆ, ಇಲ್ಲೆಲ್ಲ ಕಸ್ಟಮರ್ ಕೇರ್ ನಂಬರೆಲ್ಲ ಕೊಟ್ಟಿದ್ದಾರೆ. ಓಕೆ, ಪ್ರತಿಯೊಂದು ಇಲ್ಲಿರುತ್ತೆ. ನಾವು ಏನೇನೆಲ್ಲ ಹೋಮ್ವರ್ಕ್ ಮಾಡಿರ್ತೀವಿ, ಓವರಾಲ್ ಪ್ರೋಗ್ರಾಮ್ ಪ್ರೋಗ್ರೆಸ್, ನಂದಿದು ಪ್ರೋಗ್ರೆಸ್ ರಿಪೋರ್ಟು. ಓಕೆ, ನಾನು ಹೋಮ್ವರ್ಕ್ ಮಾಡಿರೋದು, ಅಸೈನ್ಮೆಂಟ್ ಮಾಡಿರೋದು ತುಂಬ ಕಷ್ಟ ಇದೆ. ಬಟ್ ನನಗೆ ಆಸೆ ಇದೆ, ನಾನು ಏನೋ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿತೀನಿ ಅನ್ನೋದಕ್ಕೆ ಈ ಕೋರ್ಸನ್ನು ತೊಗೊಂಡಿದ್ದೀನಿ. ಇದನ್ನು ಕನ್ನಡದಲ್ಲಿ ನಾನು ಪ್ರತಿ ವಾರದಲ್ಲಿ ಝೂಮ್ ಮೀಟಿಂಗ್ ತೊಗೊತಿದ್ದೀನಿ. ಸೊ 9739313938 ಇದು ನನ್ನ personal WhatsApp number, calling number. ನಿಮಗೂ ಈ ಕೋರ್ಸ್ ಬೇಕು ಅಂತಂದು ಹೇಳಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಈ ಕೋರ್ಸ್ ತೊಗೊಳ್ಳಿ. ಸರ್ಟಿಫಿಕೇಷನ್ ಕೋರ್ಸ್ ನಾನು ಕಂಡಕ್ಟ್ ಮಾಡ್ತಾಯಿದ್ದೀನಿ ಕನ್ನಡದಲ್ಲಿ, ಸೊ ಬೆಂಗಳೂರಲ್ಲಿ. ಸೊ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಅಪ್ಡೇಟ್ಸ್ಗಳನ್ನು ಕೊಡ್ತಾ ಬರ್ತೀನಿ. ಮತ್ತೇನಾದರೂ ಅಪ್ಡೇಟ್ಸ್ಗಳಿದ್ದರೆ ನಾನು ಹೇಳ್ತಾ ಬರ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಈಗ ನಾನು ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ನೆಟ್ವರ್ಕ್ ಮಾರ್ಕೆಟಿಂಗ್ ಗ್ರೋತ್ ಆಗ್ತಾ ಇದೆ, ಆಮೇಲೆ ಯಾವ ರೀತಿ ಕೋರ್ಸ್ಗಳು ಬರ್ತಾ ಇದೆ, ಕನ್ನಡದಲ್ಲಿ ಕರ್ನಾಟಕದಲ್ಲಿ ನಾನೇನೇನು ಮಾಡ್ತಾ ಇದ್ದೀನಿ ಪ್ರತಿಯೊಂದು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ನಾನು ನಿಮ್ಮ ಪ್ರೀತಿ MLM Sharath. ಈ ವಿಡಿಯೋನ ಎಲ್ಲರಿಗೂ ಹಂಚಿ. ಈ ರೀತಿ MLM courses ಇರುತ್ತೆ, ಈ ರೀತಿ ಟ್ರೈನಿಂಗ್ಸ್ ಇರುತ್ತೆ, ಈ ರೀತಿ ಆನ್ಲೈನ್ ಎಕ್ಸಾಮ್ಸ್ ಇರುತ್ತೆ ಅಂತ ತೋರಿಸೋದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಬಾಯ್, ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಜಲ್ದಿ ಬರ್ತೀನಿ.